ಭಾಲ್ಕಿ ನಾನು ಪ್ರಥಮವಾಗಿ ಬಸ್ ಸ್ಟ್ಯಾಂಡಿಗನ್ನೇ ವಿಸಿಟ್ ಮಾಡಿದೆ. ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿದೆ. ಆದರೆ ಸ್ವಲ್ಪ ಜನಸಂಖ್ಯೆ ಹೆಚ್ಚಾಗಿರೋದ್ರಿಂದ ಸ್ವಲ್ಪ ಚಿಕ್ಕದಾಗಿದೆ ಬಸ್ ಸ್ಟ್ಯಾಂಡು. ಆದರೆ ಒಳ್ಳೆ ಸುಮಾರು ಬಸ್ಗಳನ್ನು ಓಡಾಡ್ತಾ ಇದೆ. ಮತ್ತು ಬಸ್ ಸ್ಟ್ಯಾಂಡಿಗೂ ಕೂಡ ಸ್ವಲ್ಪ ಕುಂದುರುವಂಥ ಚೇರ್ಗಳನ್ನು ಇನ್ನೂ ಜಾಸ್ತಿ ಮಾಡಿರಿ ಅಂತ ಹೇಳಿದ್ವಿ. ಇನ್ನೂ ಇಷ್ಟು ನೀಟ್ನೆಸ್ ಇರಲಿ, ಇನ್ನೂ ಇಷ್ಟು ಸ್ವಚ್ಛತೆಯನ್ನು ಇರಲಿ ಅಂತ ಹೇಳಿದ್ದು. ಮತ್ತು ಪ್ರಮುಖವಾಗಿ ಪಕ್ಕಕ್ಕೆ ಒಂದು ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರ ಒಂದು ಜಮೀನಿದೆ. ಅದನ್ನು ಈಗಾಗಲೇ ನಮ್ಮ ಮಂತ್ರಿಗಳಾಗಿರುವ ಮಾನ್ಯ ಈಶ್ವರ್ ಖಂಡ್ರೆ ಸಾಹೇಬರು ಕೂಡ ಅದರ ಒಂದು ನಮ್ಮ KSRTC Kalyana Karnataka ರಸ್ತೆ ಸಾರಿಗೆ ಸಂಸ್ಥೆಗೆ ಆ ಜಮೀನನ್ನು ಹಸ್ತಾಂತರಿಸಬೇಕು ಅಂತ ಹೇಳಿ ಅವರು ಈಗಾಗಲೇ ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರ ಜೊತೆಗೂಡಿ ಆದಷ್ಟು ಬೇಗನೆ ಆ ಒಂದು ಜಮೀನನ್ನು ಬಸ್ ಸ್ಟ್ಯಾಂಡ್ಗೆ ನಾವು ವಹಿಸ್ಕೊಡಲು ನಾವು ಕೆಲಸ ಮಾಡಬೇಕಾಗಿದೆ. ಆ ಅಗ್ರಿಕಲ್ಚರ್ ಮಂತ್ರಿಗಳಿಗೂ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿ ಆದಷ್ಟು ಬೇಗನೆ ಆ ಒಂದು ಬಸ್ ಸ್ಟ್ಯಾಂಡ್ ಇನ್ನೂ ಹೆಚ್ಚಿನ ವಿಸ್ತರಿಸಿ ಜನರಿಗೆ ಉಪಯೋಗ ಹಾಗೆ ಮಾಡೋಣ ಅಂತ ಒಂದು ಸಂಕಲ್ಪ ಹೊಂದಿದ್ದು. ಅದೇ ರೀತಿ ನಾವು ಡಿಪೋಗೆ ಭೇಟಿ ಕೊಟ್ಟಾಗ ಭಾಳ ವಿಶಾಲವಾದ ಸುಮಾರು 12ರಿಂದ 13 ಎಕರೆ.
Uttar Karnatakanews, ಇದು ಕನ್ನಡದ ಉಸಿರು.